ಮಾತಾಡೋಣ ಸರ್. ಇದು ಆಕ್ಚುಲಿ ನೋಡಿ ಸರ್, ಕಾಮನ್ ಪೀಪಲ್ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಏನಂತ ಅಂದ್ರೆ ಬಿಸ್ನೆಸ್, I mean ಇದು ಮಿಡಿಲ್ ಕ್ಲಾಸ್ ಪೀಪಲ್ಗೆ, ಗೌರ್ಮೆಂಟ್ ಅಂತೂ ಏನು ಎಫೆಕ್ಟ್ ಆಗ್ತಾ ಇಲ್ಲ. ಅವ್ರದ್ದು ಎಲೆಕ್ಷನ್ ಆಯ್ತು, ಅವ್ರ ಪಾಡಿಗೆ ಅವ್ರು ಆಯ್ತು. ಬಟ್ ಏನಂತಂದ್ರೆ ಈ ಫ್ರೀ ಸ್ಕೀಮ್ಗಳೆಲ್ಲ ಕೊಟ್ಟು ಅದೆಲ್ಲ ಎಂಡ್ ಆಫ್ the day ಎಲ್ಲಾರು ಇದು ನಮ್ಮ ಇದು ಮಿಡಿಲ್ ಕ್ಲಾಸ್ ಮೇಲೆ ಬರ್ಡನ್ ಆಗ್ತಿದೆಯಲ್ಲ ಸರ್. ಸೊ ಅದು ಗೌರ್ಮೆಂಟ್ ಮಾಡ್ತಿರೋ ತುಂಬಾ ತಪ್ಪು. ಏ, ವಾಪಸ್ ಇದು ತರಕಾರಿ ನೋಡಿ ಅಥವಾ ಎಲ್ಲ ಬೆಳೆಗಳು ನೋಡಿ ಅಂಡ್ ಎಲ್ಲಾ ರೇಟ್ಗಳು ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಗೌರ್ಮೆಂಟ್ ಏನಾದ್ರೂ ಸೊಲ್ಯೂಷನ್ ತೆಗಿಲೇಬೇಕು ಸರ್. ಏನಕ್ಕಂತ ಅಂದ್ರೆ ಅದು ಫ್ರೀ ಸ್ಕೀಮ್ಗಳೆಲ್ಲ ಕೊಟ್ಟು ಅದು ವಾಪಸ್ ಗೌರ್ಮೆ ಪಬ್ಲಿಕ್ ಮೇಲೆ ಹಾಕಿದ್ರೆ ಎಷ್ಟು ಪ್ರಯೋಜನ ಹೇಳಿ? ಅದೆಲ್ಲ ಅದೆಲ್ಲ ವರ್ಕೌಟ್ ಆಗಲ್ಲ ಸರ್. ಏನಿದೆ ಅದು ಪ್ರಾಕ್ಟಿಕಲಿ ಜನನು ತಿಳ್ಕೊಳ್ಬೇಕು, ಅದು ಫ್ರೀ ಸ್ಕೀಮ್ಗಳು ಯೂಸ್ ಆಗಲ್ಲ ಅಂತ. ಏನಿದೆ ನ್ಯಾಯನೀತಿ ಧರ್ಮದಿಂದ ಗೌರ್ಮೆಂಟ್ ಅವ್ರ ಪಾಡಿಗೆ ಅದು ಪಬ್ಲಿಕ್ ಪಬ್ಲಿಕ್ ಪರವಾಗಿ ಕೆಲಸ ಮಾಡಿದ್ರೆ ಸರಿ ಅನ್ಸುತ್ತೆ ಸರ್. ಇಲ್ಲ ಅಂತಂದ್ರೆ ಗೌರ್ಮೆಂಟ್ ಇರೋದು ಏನು ಪ್ರಯೋಜನ ಇಲ್ಲ. ಸೊ ನಮ್ ಸೊಲ್ಯೂಷನ್ ಇದಿದೆ ಸರ್. ಲೈಕ್ ನನ್ನ ಒಪಿನಿಯನ್ ಇದು ಹೇಳ್ತೀವಿ.
ಕೇಂದ್ರ ಸರ್ಕಾರ ಸರ್ಕಾರದಲ್ಲಿ ನೀಟ್ ಸ್ಕ್ಯಾಮ್ ಅಥವಾ U G C ಸ್ಕ್ಯಾಮ್ಗಳು.
ಸರ್, ಯು ಜಿ ಸಿ ಸ್ಕ್ಯಾಮ್ಗೋಸ್ಕರ ನೋಡಿ ಸರ್, ಅದಕ್ಕೆ ಪರ್ಟಿಕ್ಯುಲರ್ಲಿ ಇದು ಗೌರ್ಮೆಂಟ್ ಇದು S I T set, I mean ಅದೇನಿದೆ setup ಮಾಡಿದ್ದಾರೆ. ಬಟ್ ಅದೇನ್ ಮಾಡ್ತಿದ್ದಾರೆ, ಮಕ್ಳು ಮೇಲೆ ತುಂಬಾ ಎಫೆಕ್ಟ್ ಆಗುತ್ತಲ್ಲ ಸರ್. ಅವ್ರ ಭವಿಷ್ಯ ಎಷ್ಟಿದೆ ಅಷ್ಟು ಪ್ರಾಬ್ಲಮ್ ಆಗುತ್ತಲ್ಲ. ಯಾಕಂದ್ರೆ ಪ್ರತಿ ಒಂದು ಸ್ಟೂಡೆಂಟ್ ಇವತ್ತು ಆ ಆ ಸ್ಟೇಜ್ ಮೇಲೆ ಆ ಎಕ್ಸಾಮ್ ಕೊಡ್ಬೇಕಂತಾನೆ ಕಾಮನ್ ಎಕ್ಸಾಮ್ ಅಂತೂ ಅಲ್ಲ, ಟೆಂತ್ ಟ್ವೆಲ್ತ್ ಕೊಡೋ ತರ ಅಷ್ಟು ಡಿಫಿಕಲ್ಟಿ ಎಕ್ಸಾಮ್ಸ್ ಅಷ್ಟು ಓದ್ಬಿಟ್ಟು ಮಾಡ್ಬೇಕಂತಂದ್ರೆ ತುಂಬಾ ಡಿಫಿಕಲ್ಟಿ ಆಗುತ್ತೆ ಸರ್. ಸೊ ಅದೆಲ್ಲ ಏನಿದೆ ದೊಡ್ಡ ಲೈಕ್ ಹೈ ಇನ್ವೆಸ್ಟಿಗೇಷನ್ ಆಗಿ ಅದೆಲ್ಲ ಮುಂದೆ ಆಗದೆ ಇರೋ ತರ ಮಾಡೋದು ಗೌರ್ಮೆಂಟ್ ಅದು ಕೆಲಸ. ಪ್ಲಸ್ ಅದ್ ಮಾಡಿದ್ರೆ ತುಂಬಾ ಒಳ್ಳೇದಿರುತ್ತೆ ಸರ್ ಫ್ಯೂಚರ್ ಅಲ್ಲೂ.
ಎರಡು ಸರ್ಕಾರ ಅಲ್ಲ, ಇಲ್ಲಿ ಬೇರೆ ಸರ್ಕಾರ, ಅಲ್ಲಿ ಬೇರೆ ಸರ್ಕಾರ. ಆದ್ರೂ ಈ ಥರ
ಸರ್, ಸ್ಕ್ಯಾಮ್ಗಳು ಇದು ಎಂಡ್ ಆಫ್ the day ನೋಡಿ ಸರ್, ಗೌರ್ಮೆಂಟ್ ಎರಡು ಇದೆಲ್ಲ ಜೊತೆಗೆ ತಗೊಂಡ್ಬಿಟ್ಟು ಕೆಲವೊಂದು ಆಪ್ಷನ್ಗಳು ಗೌರ್ಮೆಂಟ್ ಆಗ್ಲಿ, ಬಿಜೆಪಿ, I mean BJP ಆಗ್ಲಿ ಅಥವಾ ಕಾಂಗ್ರೆಸ್ ಆಗ್ಲಿ, ಅದು ಇಂಪಾರ್ಟೆಂಟ್ ಆಗಲ್ಲ. ಏನಂತಾನೆ ಮೇನ್ ಇದು ಸ್ಟೂಡೆಂಟ್ಸ್ ಭವಿಷ್ಯನು ನೋಡ್ಬೇಕಲ್ಲ. ಯಾಕಂದ್ರೆ ಈಗ ಭವಿಷ್ಯ ನೋಡಿಲ್ಲ ಅಂತಂದ್ರೆ ಏನ್ ಪ್ರಯೋಜನ ಹೇಳಿ? ಈಗ ಗೌರ್ಮೆಂಟ್ ಅವ್ರವ್ರ ಪಾಡಿಗೆ ಅವ್ರು ಕಿತ್ಲಾಡ್ಕೊಳ್ತಾ ಇದಾರೆ. End of the day suffering ಅಂತೂ ಸ್ಟೂಡೆಂಟ್ಸ್ ಅಲ್ಲ. ಸೊ ಅದಕ್ಕೇನಿದೆ ಅದು ಗೌರ್ಮೆಂಟ್ ಇಬ್ರು ಸೇರ್ಕೊಂಡ್ಬಿಟ್ಟು ಇಬ್ರು ಒಂದು ಪ್ರಾಕ್ಟಿಕಲ್ ನಿರ್ಧಾರಕ್ಕೆ ಬಂದ್ರೆ ಅದು ತುಂಬಾ ಯೂಸ್ಫುಲ್ ಆಗುತ್ತೆ ಸರ್. ಸರ್, ತರಕಾರಿ ರೇಟ್ ಅಂತೂ ತುಂಬಾ ಜಾಸ್ತಿ ಆಗಿದೆ, ಬೆಳೆಗಳು ಜಾಸ್ತಿ ಆಗಿದೆ. ಸೊ ಇದು ಎಂಡ್ ಆಫ್ the ಅದೇ ಇನ್ನು ಅಂದೇ ಅಲ್ಲ ಸರ್, ಲೈಕ್ ಫ್ರೀ ವೈಬ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಫ್ರೀ ವೈಬ್ಸ್ ತೆಗೆದ್ರೆ ಎಷ್ಟೋ ಗೌರ್ಮೆಂಟ್, I mean ಎಷ್ಟೋ ಪಬ್ಲಿಕ್ ಯೂಸ್ಫುಲ್ ಆಗುತ್ತೆ. ಸೆಕೆಂಡ್, ಇದಕ್ಕೆಲ್ಲ ಪೆಟ್ರೋಲ್ ಪ್ರೈಸ್ ಜಾಸ್ತಿ ಮಾಡೋದ್ರಿಂದ ಆಟೋಮೆಟಿಕ್ಲಿ ತರಕಾರಿ ರೇಟು ಜಾಸ್ತಿ ಆಗುತ್ತೆ ಸರ್. ಸೊ ಅದೆಲ್ಲ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಗೌರ್ಮೆಂಟ್ ಇದ್ರ ಬಗ್ಗೆ ವಿಚಾರ ಮಾಡ್ಕೊಂಡು ಏನಂತಾನೆ ಮೇನ್ಲಿ ತ್ರೀ ರುಪೀಸ್ ಏನ್ ದೊಡ್ಡ, I mean ಸಣ್ಣ ಅಮೌಂಟ್ ಅಲ್ಲ ಸರ್. ಪ್ರಾಕ್ಟಿಕಲಿ ಒಂದು ಮಿಡಲ್ ಕ್ಲಾಸ್ಗೆ ತ್ರೀ ರುಪೀಸ್ ತುಂಬಾ ಡಿಫರ್ ಆಗುತ್ತೆ. ಸೊ ಅದೆಲ್ಲ ಯೋಚಿಸ್ಕೊಂಡ್ಬಿಟ್ಟು ಕಡಿಮೆ ಮಾಡ್ಬಿಟ್ಟು ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಅಟ್ಲೀಸ್ಟ್ ಸ್ವಲ್ಪನ ಯೂಸ್ ಯೂಸ್ಫುಲ್ ಆಗುತ್ತೆ ಅಂತ ನಮ್ ಒಪಿನಿಯನ್ ಇದೆ ಸರ್.
ವಿನೀತ್ ಕುಮಾರ್ ಅಂತ, ನಾನು ಒಬ್ಬ ಬಿಸ್ನೆಸ್ ಪರ್ಸನ್. ಸೊ ಲೈಕ್ ಇದು ಈ- ಈ ಎಫೆಕ್ಟ್ ನಮ್ಮ ಮೇಲೆ ಕೂಡ ತುಂಬಾ ಅಂದ್ರೆ ತುಂಬಾ ಬೀಳ್ತಾ ಇದೆ. ఎందుಕಂದ್ರೆ ಇದು ಜಿ ಎಸ್ ಟಿ ಎಲ್ಲ ನಾವು ಕಟ್ತಾ ಇದೀವಿ, but end of the day ಇದು ಫ್ರೀ ವೈಬ್ಸ್ ಎಲ್ಲ ಕೊಡೋ ಟೈಮಲ್ಲಿ ನಮಗೆ ಜಿ ಎಸ್ ಟಿ ಕಟ್ಟಾದ್ಮೇಲೆ ಇಷ್ಟೆಲ್ಲ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಆಗ್ಲಿ, ಪ್ರೊಫೆಷನ್ ಟ್ಯಾಕ್ಸ್ ಆಗ್ಲಿ, ಪ್ರತಿಯೊಂದು ಕಟ್ತಾ ಇದೀನಿ. ಎಂಡ್ ಆಫ್ the day ನಮಗೇನು ಸೊಲ್ಯೂಷನ್ ಸಿಗ್ತಾ ಇಲ್ಲ ಸರ್. ಇದು ಫ್ರೀ ವೈಬ್ಸ್ ಅಥವಾ ಎಕ್ದಮ್ ಬಿ ಪಿ ಎಲ್ ಅವ್ರಿಗೆ ಸಿಗ್ತಾ ಇದೆ. ನಾವು ಎ ಪಿ ಎಲ್ ಅಲ್ಲಿ ಇರೋರು ನಮ್ಗೇನ್ ಬೆನಿಫಿಟ್ಸ್ ಇದೆ ಸರ್? ಒಂದ್ ಪ್ರಾಕ್ ಒಂದ್ ಅದೆಲ್ಲ ನೋಡಕ್ ಹೋದ್ರೆ ನನ್ ಕಾಸು ತಗೊಂಡ್ಬಿಟ್ಟು ಬೇರೆಯವ್ರಿಗೆ ಬೆನಿಫಿಟ್ ಕೊಟ್ರೆ ಅದ್ ನಾನ್ ಕಟ್ಟೋದೇನಕ್ಕೆ ಅಂತ ಕೆಲವೊಂದ್ಸಲಿ ಅನ್ಸುತ್ತಲ್ಲ. ಗೌರ್ಮೆಂಟ್ ರನ್ ಆಗ್ತಿರೋದು ನಮ್ಮ ಅಮೌಂಟ್ ಇಂದ, ಗೌರ್ಮೆಂಟ್ ನಡೆಸ್ತಾ ಇರೋರ ನಾವು, ನಮ್ಗೆ ಏನು ಯೂಸ್ಫುಲ್ ಇಲ್ಲ ಅಂತಂದ್ರೆ ಗೌರ್ಮೆಂಟ್ ಇದ್ದು ಏನ್ ಪ್ರಯೋಜನ ಹೇಳಿ?